ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ವಿಶೇಷ ಸಮನ್ವಯ ಸಮಿತಿ ಸಭೆಯನ್ನು ಮೈಸೂರಿನಲ್ಲಿ ನಿನ್ನೆ ನಡೆಸಲಾಯಿತು. ಸಭೆಯಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ ರೈತ ಮುಖಂಡರು ಉಪಸ್ಥಿತರಿದ್ದರು.
ಕಡಿಮೆ ಆಯ್ತು ಅನ್ನೋದಕ್ಕೆ ಮತ್ತೆ ಕಾರ್ಯಕ್ರಮ ದಾವಣಗೆರೆ ದಾವಣಗೆರೆ ಆಯ್ತು ಅನ್ನೋದಕ್ಕೆ ಮತ್ತೆ ಪತ್ರ ಮಾಡಿಸೋದು.
ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದಾರೆ.
ಬಳಿಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್, ಪಂಜಾಬ್ ಹರಿಯಾಣ ರಾಜ್ಯದ ಹೋರಾಟಗಾರರನ್ನು ಒಳಗೊಂಡ ದೆಹಲಿಯ ಹೋರಾಟ ಕುರಿತು ಸುಪ್ರೀಂ ಕೋರ್ಟ್ ಸಮಿತಿಯನ್ನು ರಚನೆ ಮಾಡಿದ್ದು, ರಾಜ್ಯದ ರೈತರು ಹೋರಾಟವನ್ನು ಬೆಂಬಲಿಸಲಿದ್ದೇವೆ.
ಆ ಸಮಿತಿಯಲ್ಲಿ ಪಂಜಾಬ್ ಹರಿಯಾಣ ಸೇರಿದಂಥ ತಜ್ಞರ ಒಳಗೊಂಡಂಥ ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿ ಕೇವಲ ಪಂಜಾಬ್ ಹರಿಯಾಣ ರೈತರ ಸಮಸ್ಯೆಯನ್ನ ಕೇಳೋದಕ್ಕೋಸ್ಕರ ಮಾಡಿದ್ದಾರೋ ಅಥವಾ ಪಂಜಾಬ್ ಹರಿಯಾಣ ರೈತರು ಮಾಡ್ತಕ್ಕಂಥ ಹೋರಾಟಕ್ಕೆ ಇಡೀ ದೇಶದ ರೈತರು ಕೈಜೋಡಿಸಿದ್ದೀವಿ.
ಕುಲಾಂತರಿ ಬೀಜದ ಆಹಾರ ಮನುಷ್ಯನ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಿದ್ದು, ಅದರ ಬಳಕೆ ಮಾಡದಂತೆ ಕ್ರಮ ಕೈಗೊಳ್ಳಲು ಮುಖ್ಯಮಂತ್ರಿ ಬಳಿ ಮನವಿ ಮಾಡಿದ್ದೇವೆ.
ಇಡೀ ದೇಶದ ರೈತರ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಸಮಸ್ಯೆ ಬಗೆಹರಿಸುವಂಥ ದಿಕ್ಕಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸಮಿತಿಯನ್ನ ದೇಶವ್ಯಾಪಿ ಸಮಿತಿ, ದಕ್ಷಿಣ ಭಾರತ ರಾಜ್ಯಗಳ ಪರಿಣಿತರನ್ನು ಒಳಗೊಂಡಂಥ ಸಮಿತಿ ಅನ್ನುವಂಥ ರಚನೆಯನ್ನು ಮಾಡಿ ಪುನರ್ ಪರಿಶೀಲನಾ ಆದೇಶವನ್ನು ಮಾಡಬೇಕು ಅಂತ ನಾವು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ರೈತ ಕೃಷಿ ಸಾಲಕ್ಕೆ ಸಂಬಂಧಿಸಿದ ಸರ್ಪೈಸಿ ಕಾಯ್ದೆಯನ್ನು ರದ್ದು ಮಾಡಬೇಕು, ರೈತರ ಪ್ರೋತ್ಸಾಹ ಧನಗಳನ್ನು ನೀಡಬೇಕು ಎಂದು ತಿಳಿಸಿದರು.